ನಾರಿ ಶಕ್ತಿ ಅಂತ ಹೇಳ್ತಾ ಇರೋದು ಬಿಜೆಪಿಗರೇ ಆಗಿರಬಹುದು, ಆದ್ರೆ ಹೊಸ ಸಂಸತ್ತಿನಲ್ಲಿ ನಾರಿ ಶಕ್ತಿ ಕಾಣಿಸ್ತಾ ಇರೋದು ಮಾತ್ರ ಮಮತಾ ಬ್ಯಾನರ್ಜಿ ಅವರ ತೃಣಮೂಲ ಕಾಂಗ್ರೆಸ್ನಲ್ಲಿ. ತೃಣಮೂಲ ಕಾಂಗ್ರೆಸ್ಸಿನ ಸಂಸದೆ ಮಹುವಾ ಮೈತ್ರಾ ಅವರು ಸಂಸತ್ತಿನಲ್ಲಿ ಭಾಷಣಕ್ಕೆ ನಿಂತ್ರೆ ಇಡೀ ದೇಶ ಅತ್ತ ನೋಡುತ್ತೆ. 18ನೇ ಸಂಸತ್ತಿನಲ್ಲೂ ಈಗಾಗಲೇ ಮಹುವಾ ಅವರ ಭಾಷಣಗಳು ವೈರಲ್ ಆಗಿ ಚರ್ಚೆಯಾಗಿವೆ. ಈಗ ಅವರದ್ದೇ ಪಕ್ಷದಿಂದ ಮತ್ತೋರ್ವ ಸಂಸದೆ ಸಂಸತ್ತಿನಲ್ಲಿ ಮೋದಿ ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ದಾರೆ, ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಮೋದಿ ಹೈ ತೋ ನಾ ಮುಮ್ಕಿನ್ ಹೇ ಅಂತ ಹೇಳಿ ಬಿಜೆಪಿಗೆ ಬಿಸಿ ಮುಟ್ಟಿಸಿದ್ದಾರೆ ಈ ಸಂಸದೆ. ಚಾಯ್ ಹೆಸರಿನಲ್ಲಿ ಶುರುವಾದ ಸರ್ಕಾರ ಗಾಯ್ಗೆ ಬಂದು ನಿಂತಿದೆ ಅಂತ ಹೇಳಿ ನಟಿ ಸಂಸದೆ ಸಯೋನಿ ಘೋಷ್ ಮೋದಿ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಚಾಯ್ ಅಂತ ಹೇಳಿ ಗಾಯ್ವರೆಗೆ ಮುಟ್ಟಿ ವಿಕಾಸ ಕಾಣೆಯಾಗ್ಬಿಟ್ಟಿದೆ ಅಂತ ಅವರು ಹೇಳಿದ್ದಾರೆ.
बस ये कहना चाहती हूँ कि इस बीजेपी सरकार ने पिछले 10 सालों में इस देश के लिए क्या किया, उससे बड़ी तालिका बनेगी कि 10 साल में क्या क्या कर सकते थे पर किया नहीं। 2014 में जो किसान मोदी है तो मुमकिन है सोच के और अच्छे दिन के ख्वाब देख के बीजेपी को वोट दे रहा था, आज 10 साल बाद वो बोलता है कि मोदी है तो नामुमकिन है, शायद अभी वो किसान है भी नहीं। तो इसीलिए मैं बोलना चाहती हूँ कि समय बड़ा महत्वपूर्ण होता है अध्यक्ष महोदय, और बड़ा बलवान। बंगाली में हम एक बात बोलते हैं कि समय गेले साधन होबे ना, इसका मतलब यही है कि अगर समय चला गया तो साधना नहीं होगी, अगर भक्त रूठ गए तो आराधना नहीं होगी। और 303 से 240 के आंकड़े बोलते हैं कि इस बार जो आप चले गए तो दोबारा लौटने की संभावना नहीं होगी।
ಸಯೋನಿ ಘೋಷ್ ಖ್ಯಾತ ಬಂಗಾಳಿ ನಟಿ ಇದೇ ಮೊದಲ ಬಾರಿಗೆ ಸಂಸತ್ತಿಗೆ ಪ್ರವೇಶ ಮಾಡಿದ್ದಾರೆ. ಪಶ್ಚಿಮ ಬಂಗಾಳದ ಜಾದವ್ಪುರದಿಂದ ತೃಣಮೂಲ ಕಾಂಗ್ರೆಸ್ ಸಂಸದೆ ಅವರು ತಮ್ಮ ನಾಯಕಿ ಮಮತಾ ಬ್ಯಾನರ್ಜಿ ಅವರ ಪರವಾಗಿ ಮಾತನಾಡ್ತಾ ಸಯೋನಿ ಘೋಷ್ ಭಾಷಣವನ್ನ ಶುರು ಮಾಡಿದ್ರು. ಇತ್ತೀಚೆಗೆ ನಡೆದ ನೀತಿ ಆಯೋಗದ ಸಭೆಯಲ್ಲಿ ದೇಶದ ಏಕಮಾತ್ರ ಮಹಿಳಾ ಮುಖ್ಯಮಂತ್ರಿ ಅವರನ್ನ ಸರಿಯಾಗಿ ಮಾತನಾಡೋಕೆ ಬಿಡದೆ ಅವರ ಮೈಕ್ ಆಫ್ ಮಾಡಲಾಗಿತ್ತು ಅಂತ ಸಯೋನಿ ಘೋಷ್ ಆರೋಪಿಸಿದ್ರು. ಈಗ ನನಗೂ ಭಾಷಣ ಮುಗಿಸೋಕೆ ಬಿಡಬಹುದಾ ಇಲ್ವಾ ಅಂತ ಚಟಾಕಿ ಹಾರಿಸಿದ್ರು ಸಯೋನಿ. ಸಯೋನಿ ಘೋಷ್ ಅವರ ಈ ಮಾತು ಕೇಳಿದ ಆಡಳಿತಾರೂಢ ಸಂಸದರು ವಿರೋಧ ವ್ಯಕ್ತಪಡಿಸಿದ್ರು. ಈ ವಿರೋಧಕ್ಕೆ ಸಯೋನಿ ನೀಡಿದ ಉತ್ತರ ಕೇಳಿ ಬಿಜೆಪಿಗರು ಸುಮ್ಮನಾಗಬೇಕಾಯಿತು. ಏತೋ ಟ್ರೇಲರ್ ಹೇ, ಪಿಕ್ಚರ್ ಅಭಿ ಭಿ ಬಾಕಿ ಹೇ, ಇದು ಟ್ರೇಲರ್ ಮಾತ್ರ, ಸಿನಿಮಾ ಬಾಕಿ ಇದೆ ಅಂತ ಹೇಳಿ ಸಯೋನಿ ಬಿಜೆಪಿಗರಿಗೆ ಎಚ್ಚರಿಕೆ ನೀಡ್ಬಿಟ್ರು.
अध्यक्ष महोदय, मैं उम्मीद करूंगी कि आज आप मुझे पूरा बोलने का मौका दें, क्योंकि हाल ही में हुए नीति आयोग की जो मीटिंग हुई थी वहां पे हमारी माननीय मुख्यमंत्री, जो देश की एकमात्र महिला मुख्यमंत्री भी है, उनका माइक बीच राह में ऑफ कर दिया गया था। वो बंगाल के, अरे अभी तो शुरुआत है, ये तो ट्रेलर है, पिक्चर बाकी है।
ಮುಂದಿನ 15 ನಿಮಿಷಗಳಲ್ಲಿ ಸಯೋನಿ ಮೋದಿ ಸರ್ಕಾರದ ನೀತಿಗಳ ವಿರುದ್ಧ ಮುಲಾಜಿಲ್ಲದೆ ಹರಿಹಾಯ್ದ್ರು. ನೀವು ಮಮತಾ ಬ್ಯಾನರ್ಜಿಯನ್ನ ಮಾತನಾಡೋಕೆ ಬಿಡದೆ ಬಂಗಾಳದ ಜನರ ಧ್ವನಿಯನ್ನ ಅಡಗಿಸಿದ್ದೀರಿ ಅಂತ ಸಯೋನಿ ಆರೋಪಿಸಿದ್ರು. ನೀವಿದೇ ರೀತಿ ಮಾಡಿದ್ರೆ ಮುಂಬರುವ ಚುನಾವಣೆಯಲ್ಲಿ ಬಂಗಾಳದ ಜನ ನಿಮ್ಗೆ ತಕ್ಕ ಪಾಠ ಕಲಿಸಲಿದ್ದಾರೆ ಅಂತ ಅವರು ಎಚ್ಚರಿಕೆ ಕೊಟ್ರು.
अध्यक्ष महोदय, मैं आपसे ये बोलना चाहती हूँ कि वो बंगाल के हक के लिए यहाँ पे सवाल उठाने आई थी, वो बंगाल के लोगों की बात रखने यहाँ पे आई थी, लेकिन उनका माइक ऑफ कर दिया गया। आपके माध्यम से मैं सदन में उपस्थित वहां जो बैठे हैं,
माननीय सदस्य, कोई भी नीति आयोग या कोई भी घटना को सभा में अवगत नहीं कर, आपका डिलीट करेंगे क्योंकि ऐसा अवगत हुआ।
सर एक लाइन, सर एक लाइन, एक लाइन सर, एक लाइन सर, एक लाइन सर।
नो।
मैं यही बताना चाहती हूँ कि बंगाल के लोगों का गला घोटने का काम किया गया और उनकी आवाज को बंद करने का काम किया गया। आगे जाके बंगाल के लोग आपके पार्टी की माइक ऑफ कर देंगे। बस एक चुनाव बाकी है, आप देख लीजिएगा।
ನಾವು ವಿಪಕ್ಷದ ಮೂರನೇ ಅತಿದೊಡ್ಡ ಪಕ್ಷ, ನಾವು ಜನರ ಎಲ್ಲ ಪ್ರಮುಖ ಸಮಸ್ಯೆಗಳನ್ನ ಈ ಸಂಸತ್ತಿನಲ್ಲಿ ಎತ್ತಲಿದ್ದೇವೆ ಅಂತ ಹೇಳ್ತಾ ಒಂದೊಂದಾಗಿ ಮೋದಿ ಸರ್ಕಾರದ ವೈಫಲ್ಯಗಳನ್ನ ಸಯೋನಿ ಎಣ್ಸೋಕೆ ಪ್ರಾರಂಭ ಮಾಡಿದ್ರು. ಚೀನಾ ಗಡಿ ಸಮಸ್ಯೆ, ಪ್ರತಿಭಟನೆ ವೇಳೆ ಮೃತಪಟ್ಟ ರೈತರ ಸಮಸ್ಯೆಗಳು, ನೀಟ್, ಜಿಎಸ್ಟಿ, ಮೂಲಸೌಕರ್ಯ, ಹೀಗೆ ಒಂದೊಂದೇ ಸಮಸ್ಯೆಗಳನ್ನ ನಾವು ಎತ್ತುತ್ತೀವಿ ಅಂತ ಸಯೋನಿ ಹೇಳಿದ್ರು. ದೇಶದ 50% ಜನ ಕೃಷಿ ಮೇಲೆ ಅವಲಂಬಿತರಾಗಿದ್ದಾರೆ, ಆದರೆ ಕೃಷಿ ಕ್ಷೇತ್ರದಲ್ಲಿ ಸಮಸ್ಯೆಗಳು ಹೆಚ್ಚಾಗ್ತಿವೆ ಅಂತ ಸಯೋನಿ ಹೇಳಿದ್ರು. ಕಳೆದ ಒಂದು ವರ್ಷದಲ್ಲಿ 1,12,000 ರೈತರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಅಂತ ಹೇಳಿದ ಸಯೋನಿ ಇದನ್ನ ಸಂಸತ್ತಿಗೆ ನೆನಪಿಸಿದ್ರು. ಎನ್ಸಿಆರ್ಬಿ ಡೇಟಾ ಪ್ರಕಾರ ಒಂದು ದಿನದಲ್ಲಿ ಸರಾಸರಿ 30 ರೈತರು ದೇಶದಲ್ಲಿ ಆತ್ಮಹತ್ಯೆಗೆ ಶರಣಾಗ್ತಾ ಇದ್ದಾರೆ. ಆದ್ರಿಂದ ನೀವು ದೇಶದ ರೈತರಲ್ಲಿ ಸರ್ಕಾರದ ಅವಸ್ಥೆ ಕುರಿತಾಗಿ ಕೇಳಿದ್ರೆ ಛಾಯ್ ಹೆಸರಿನಲ್ಲಿ ಬಂದ ಸರ್ಕಾರ ಹಸಿವಿನ ಹಿಂದೆ ಹೋಗಿ ವಿಕಾಸ ಕಾಣೆಯಾಗ್ತಿದೆ ಅಂತ ಹೇಳಿ ಸಯೋನಿ ವಾಗ್ದಾಳಿಯನ್ನ ಮುಂದುವರಿಸಿದ್ರು. ಯಾರನ್ನ ನಾವು ಗೆಲ್ಲಿಸಿದ್ದೇವೆಯೋ ಅವರು ರಾಜರಾಗಿ ಜೀವಿಸ್ತಾ ಇದ್ದಾರೆ ಮತ್ತು ಯಾರು ವೋಟ್ ಹಾಕಿ ಗೆಲ್ಲಿಸಿದ್ದಾರೋ ಅವರು ಫಕೀರರ ಹಾಗೆ ಜೀವಿಸ್ತಿದ್ದಾರೆ. ಇನ್ನು ಗೋರಕ್ಷಣೆ ಕುರಿತಾಗಿ ಮಾತನಾಡೋರು ಮೇವಿಲ್ಲದೆ ಹಸುಗಳು ಸಾಯೋಕೆ ಕಾರಣರಾಗ್ತಿದ್ದಾರೆ. ದನಗಳಿಗೆ ಸರಿಯಾಗಿ ಮೇವು ಒದಗಿಸೋಕೆ, ಅವುಗಳ ಆರೋಗ್ಯ ಕಾಪಾಡೋಕೆ ಈ ಸರ್ಕಾರ ವಿಫಲವಾಗಿದೆ ಅಂತ ಸಯೋನಿ ಆರೋಪಿಸಿದ್ರು.
सर, ये बहुत गौरक्षा की भी बातें करते हैं। देश के लोगों को ये पता होना चाहिए that there is a fodder crisis in India, and the union minister has himself stated in a written reply in Rajya Sabha that yes, the country is deficit in fodder. So it means that cows are dying without food in government-owned goshalas, especially the BJP ruled state. 74,000 cattle had died at Panjrapoles in Sundarnagar and Banaskantha district of Gujarat in the last 3 years. 200 cows were found dead in Madhya Pradesh's Shivpuri district. 173 cows allegedly died in a week in Chhattisgarh, and 74,016 cows had died in Hingonia Goshala in Jaipur during the previous BJP government in Rajasthan. तो सर, पहले खाना ही नहीं मिला, फॉडर क्राइसिस, फिर मिल भी जाए तो इतना महंगा कि किसान खरीद ही नहीं पा रहा है, फॉडर इन्फ्लेशन, और सर खाना मिल भी जाए तो पशुओं की बीमारी। उससे मुकाबला करने के लिए इस सरकार ने क्या किया? The Parliamentary Standing Committee on Agriculture, Animal Husbandry and Food Processing presented its report which stated that 32.7 lakh cattle were infected by the viral lumpy skin disease across several states, and a whopping 2.4 lakh cattle died within months.
ये बोलते हैं कि गाय हमारी माता है, पर माँ की रक्षा करना इन्हें नहीं आता है।
ದೇಶದಲ್ಲಿ ಹಾಲು ಉತ್ಪಾದನೆ ಕಡಿಮೆಯಾಗ್ತಾ ಇದ್ದು ಶ್ವೇತಕ್ರಾಂತಿ ತಂದ ಬದಲಾವಣೆಗಳು ಇಲ್ಲದಂತಾಗಿ ಹೋಗಿದೆ ಅಂತ ಹೇಳಿ ಸಯೋನಿ ವಾಗ್ದಾಳಿಯನ್ನ ಮುಂದುವರಿಸಿದ್ರು. ದಿನಬಳಕೆಯ ವಸ್ತುಗಳಿಗೆ ಜಿಎಸ್ಟಿ ಹೆಚ್ಚಾಗ್ತಾ ಇದ್ದು ಶ್ರೀಮಂತರ ವಜ್ರಕ್ಕೆ ಕೇವಲ 1.5% ಜಿಎಸ್ಟಿ ಇದೆ ಅಂತ ಸಯೋನಿ ಸಂಸತ್ತಿನ ಗಮನ ಸೆಳೆದ್ರು. ದೇಶದಲ್ಲಿ ಹೆಚ್ಚುತ್ತಾ ಇರುವ ಅಪೌಷ್ಟಿಕತೆ ಕುರಿತು ಮಾತನಾಡಿದ ಸಯೋನಿ, ಭಾನುವಾರ ಆಗಿರ್ಲಿ ಸೋಮವಾರ ಆಗಿರ್ಲಿ ಮೊಟ್ಟೆಯನ್ನ ದಿನಾಲೂ ತಿನ್ನಿ ಅನ್ನೋ ಹೇಳಿಕೆಯನ್ನ ನೆನಪು ಮಾಡಿದ್ರು. ಮಕ್ಕಳಿಗೆ ಮಧ್ಯಾಹ್ನದ ಬಿಸಿಯೂಟದಲ್ಲಿ ಮೊಟ್ಟೆ ಕೊಡ್ತಾ ಇದ್ರೆ ಅದನ್ನ ಒಂದೋ ಬೆಲೆ ಏರಿಕೆ ಇಲ್ಲ ಅಂತಂದ್ರೆ ಧರ್ಮದ ಹೆಸರನ್ನ ಹೇಳಿ ನಿಲ್ಲಿಸಲಾಗ್ತಿದೆ ಅಂತ ಸಯೋನಿ ಆರೋಪಿಸಿದ್ರು. ಜನ ಈಗ ಮೋದಿ ಹೈ ತೋ ನಾ ಮುಮ್ಕಿನ್ ಹೇ ಅಂತ ಹೇಳ್ತಿದ್ದಾರೆ. ನೀವು 303ರಿಂದ 240ಕ್ಕೆ ತಲುಪಿದ್ದೀರಿ, ನೀವು ಇನ್ನೂ ಹೋದ್ರೆ ಹಿಂತಿರುಗಿ ಬರ್ಲಿಕ್ಕಿಲ್ಲ ಅಂತ ಬಿಜೆಪಿಗೆ ಎಚ್ಚರಿಕೆ ನೀಡಿ ಸಯೋನಿ ತಮ್ಮ ಭಾಷಣ ಕೊನೆಗೊಳಿಸಿದ್ರು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.